Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. So ಮತ್ತೊಂದು ರಿಮೈಂಡರ್, ಇದೇ ಭಾನುವಾರ 13 July Doctor BR Ambedkar stadium, Basaveshwara Nagar, Rajajinagar ಬಾರ್ಡ್ರಲ್ಲಿರುವಂಥ ಈ ಸ್ಟೇಡಿಯಮ್ಮಲ್ಲಿ, ಗಂಗಮ್ಮ ತಿಮ್ಮಯ್ಯ ಚೌಲ್ಟ್ರಿ ಪಕ್ಕದಲ್ಲಿರುವಂಥ ಈ ಸ್ಟೇಡಿಯಮ್ಮಲ್ಲಿ ನಮ್ಮ ದೇಸಿ ಉತ್ಪನ್ನಗಳ ಮೇಳ ರೆಡಿಯಾಗಿದೆ, ಮೀನ್ಸ್ ನಡೆಯುತ್ತೆ. ಪ್ಲೀಸ್ ಬನ್ನಿ, ಬಂದು ಶ್ರಾವಣಕ್ಕೆ ನಿಮ್ಗೇನು ಬೇಕೋ ಶಾಪಿಂಗ್ ಮಾಡ್ಕೊಂಡು ಹೋಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇವತ್ತಿನ vlog ಸ್ಟಾರ್ಟ್ ಮಾಡೋಣ.
ದಾವಿಯೋದು ಬೇಬಿ ಕ್ರೀಮ್ ನಾನು ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ನಿಜವಾಗ್ಲೂ ನನಗೆ ತುಂಬ ಸೂಟ್ ಆಗಿದೆ ಇದು. ನಾನು ಬೇಬಿ ಕ್ರೀಮ್ನೇ ಈಗ ಯೂಸ್ ಮಾಡ್ತಾ ಇರೋದು. ಹಾಗೆ ಇದು ಸ್ಟ್ರಾಬೆರಿ ಬಾಡಿ ಯೋಗಟ್. ಇದು ಬಾಡಿ ಯೋಗಟಲ್ಲಿ ಡಿಫ್ರೆಂಟ್ ಟೈಪ್ಸ್ ಮಾಡಿದ್ದಾರೆ. ಬಟ್ ನನಗೇನು ಉಪಯೋಗ ಆಗ್ತಾಯಿದೆ, ನನಗೇನು ಸರಿ ಅನಿಸ್ತಿದೆ, ಅದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ ರೆಗ್ಯುಲರಾಗಿ. ಹಾಗೆ ಮಿಕ್ಸ್ಡ್ ಫ್ರೂಟ್ ಬಾಡಿ ಯೋಗಟ್, ಇದಂತೂ ಸೂಪರ್ ಆಗಿದೆ. ಕೈಗೆಲ್ಲ ನಾವು ಅಪ್ಲೈ ಮಾಡ್ತೀವಲ್ಲ, ತುಂಬ ಚೆನ್ನಾಗಿದೆ ಇದು.
ಇದೇನಿದು ಶುರು ಮಾಡ್ತಾನೆ ಪ್ರಾಡಕ್ಟ್ಸ್ ತೋರಿಸಿದ್ರು ಅಂದರೆ, ಹೌದು, ನಾನೇನು ಯೂಸ್ ಮಾಡ್ತೀನೋ ನಿಮ್ಮ ಜೊತೆ ಹಂಚ್ಕೋಬೋದು. ಈಗಂತೂ ಈ ಕಂಡೀಷ್ನರ್ ಬದಲಿ ಈ ಫ್ರಿಝಿ ಹೇರ್ದು ಸೆರಮ್ ಸಕ್ಕತ್ತಾಗಿದೆ. ಹಾಗೆ ನಮ್ಮ ಫ್ಲ್ಯಾಕ್ಸೀಡ್ ಶ್ಯಾಂಪು, ಬೇಬಿ ಸೋಪು, ಹಾಗೆ ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಈ ಶ್ಯಾಂಪು ಬಗ್ಗೆ ನಾನು ಹಂಚ್ಕೊಳ್ಳೇಬೇಕಲ್ವಾ. ಹೌದು, ದಾವಿಯೋ ಅವರ ಶ್ಯಾಂಪು ಅಂತೂ ಸೂಪರ್ ಹಿಟ್. ಹಾಗೆ ನೀವು ಅಲ್ಲೂ ಕೂಡ ಕಸ್ಟಮೈಸ್ ಮಾಡಿಸ್ಕೋಬೋದು. Shampoo, body wash, face wash, cosmetics ಎಲ್ಲದೂ ದಾವಿಯೋದಲ್ಲಿ ಸಿಗುತ್ತೆ. ನಿಮಗೇನು ಬೇಕೋ ನೀವು ಅವ್ರನ್ನ ಆರ್ಡ್ರ್ ಮಾಡಿ. ನಾವಂತೂ ಅಡಿಕ್ಟ್ ಆಗಿದ್ದೀವಿ. ನೀವು ಯೂಸ್ ಮಾಡಿದ್ರೆ ನಿಮಗೂ ಆ ರಿಸಲ್ಟ್ಸ್ ನೋಡಿದ ಮೇಲೆ ಕಾನ್ಫಿಡೆನ್ಸ್ ಬರುತ್ತೆ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಏನಿದು ಇನ್ನೊಮ್ಮೆ welcome ಅಂತೀರಾ? ಈಗ ನಿಮಗೆ ಹೆಲ್ದಿಯೆಸ್ಟ್ ಐರನ್ ರಿಚ್ ಆಗಿರೋವಂಥ ಎರಡು ರೆಸಿಪಿಗಳನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಪಾಲಕ್ ಸೊಪ್ಪಿಂದ ಮಾಡುವಂಥ ಎರಡು ರೆಸಿಪಿಗಳು ತುಂಬ ಅದ್ಭುತವಾಗಿರುತ್ತೆ, ಟ್ರೈ ಮಾಡಿ. ನಾನಿಲ್ಲಿ ಅವರೆಕಾಳನ್ನ ಬಳಸಿದ್ದೀನಿ ಇವತ್ತು. ನೀವು ಬೇಕಾದರೆ ಹಸಿ ಬಟಾಣಿಯನ್ನು ಬಳಸ್ಬೋದು. ದೊಡ್ಡ ಕಟ್ಟಾದರೆ ಒಂದು 2 ಕಟ್ಟು ಸೊಪ್ಪು ತೊಗೊಳ್ಳಿ. ನಾನು ಚಿಕ್ಕದಾಗಿದ್ದರಿಂದ ಒಂದು 3 ತೊಗೊಂಡಿದ್ದೀನಿ. ಚೆನ್ನಾಗಿ ಸೊಪ್ಪನ್ನು ತಂದ ತಕ್ಷಣ clean ಮಾಡಿ ಚೆನ್ನಾಗಿ ತೊಳೆದು ಆನಂತರ ನೀವು ಹೆಚ್ಕೋಬೇಕಾಗತ್ತೆ. ಮೊದಲಿಗೆ ಹೆಚ್ಚಿಬಿಟ್ಟು ತೊಳೆಯೋಕ್ಕೆ ಹೋದರೆ ಅದರಲ್ಲಿರೋ ಎಲ್ಲ ಪೌಷ್ಟಿಕಾಂಶಗಳು ಹೊರಟೋಗುತ್ತೆ. ಇದೊಂದು ಟಿಪ್ ಅಂತ ನಾನು ಅಂದ್ಕೊಳ್ಳಿ. ತುಂಬ ಜನ ಆ ಥರ ಮಾಡೋದನ್ನು ನೋಡಿದ್ದೀನಿ. ಆ ಥರ ಮಾಡಬೇಡಿ, ಕ್ಲೀನಾಗಿ ತೊಳ್ಕೊಂಡು ಹೆಚ್ಕೊಂಡ್ರೆ ಒಳ್ಳೆಯದು. ಯಾವುದೇ ತರಕಾರಿ ಆಗಲಿ ಚೆನ್ನಾಗಿ ತೊಳ್ಕೊಂಡು ಹೆಚ್ಕೊಂಬಿಡಿ. ಸೊ ಇವಾಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ತಾಯಿದ್ದೀನಿ ಸೊಪ್ಪನ್ನು, ಹಸಿ ಸೊಪ್ಪನ್ನು. ಮುಂಚೆ ಒಂದು ಸಲ ತೋರಿಸಿದ್ದೆ ಬ್ಲ್ಯಾಂಚ್ ಮಾಡೋದು. ಇದು ಒಂಥರ ಗೊಜ್ಜು ಥರ ಮಾಡಿ ಇಟ್ಕೊಂಡ್ರೆ ನಾವು ರೈಸಿಗೆ ಕಲಸಿ ಕಲಸಿ ಕೊಡ್ಬೋದು. ತುಂಬ ಟೇಸ್ಟಿ, ಅಷ್ಟೇ ಹೆಲ್ದಿಯಾಗೂ ಕೂಡ ಇರುತ್ತೆ. ಇಲ್ಲಿ ಪಾಲಕ್ ಸೊಪ್ಪಿಗೆ
ನಾನೇನೆಲ್ಲ ಹಾಕ್ತೀನಿ ಅಂತ ನೋಡ್ಕೋತಾ ಹೋಗಿ. ಮೊದಲಿಗಿಲ್ಲ ಅವರೆಕಾಳನ್ನು ಸುಲಿದಿಟ್ಕೊಂಡ್ರು ನೋಡಿ, ನಾನೇ ಸುಲಿದಿದ್ರೂ ಕೂಡ ಅದನ್ನು ತೊಳಿಬೇಕಾಗತ್ತೆ ಅವರೆಕಾಳು. ಯಾಕಂದರೆ ಸಿಪ್ಪೆ ಮುಟ್ಟಿ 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 ನಾವು ಸುಲಿದಿರ್ತೀವಲ್ವ, ಅದನ್ನು ತೊಳ್ಕೊಂಡು ಅವರೆಕಾಳನ್ನ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ನಾವು ಒಂದೆರಡು ವಿಷಲ್ ಅವರೆಕಾಳನ್ನ ಬೇಯಿಸ್ಕೊಂಬೇಡ. ಅವರೆಕಾಯಿ ಕಾಳು ಬೇಯೋಷ್ಟರಲ್ಲಿ ನಾವು ಇಲ್ಲಿ ರುಬ್ಕೊಳ್ಳೋಕೆ ಏನೇನು ಹಾಕಬೇಕು ಅಂತ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊಪ್ಪಿಗೆ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿದ್ದೀನಿ. ಒಂದು 2ರಿಂದ 3 ದೊಡ್ಡದಾದರೆ, ಚಿಕ್ಕದಾದರೆ ಒಂದು 4-5 ಹಾಕಿದ್ದೀನಿ. ಹಸಿ ಮೆಣಸಿನ್ಕಾಯಿನ ತೊಳೆದು ಅದನ್ನು ಕೂಡ ಮುರಿದು ಹಾಕ್ತಾಯಿದ್ದೀನಿ. ಇವಾಗ ರುಬ್ಕೊಳ್ಳಿಕ್ಕೆ ಏನೆಲ್ಲ ಅಂತ ಒಂದು ಸಲ ನೆನಪಿಸ್ತಾ ಇದ್ದೀನಿ. ಸೊ ಇದು ಗ್ರೀನ್ recipe, ಮಕ್ಕಳು ತುಂಬ ಖುಷಿಯಿಂದ ತಿಂತಾರೆ. ಮಕ್ಕಳಿಗೆ ಗೊತ್ತೂ ಆಗಲ್ಲ ನಾವು ಸೊಪ್ಪು ಹಾಕಿರ್ತೀವಿ ಅಂತ. ಕೊತ್ತಂಬರಿ ಸೊಪ್ಪನ್ನ clean ಮಾಡಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ತೊಳೆದು ತೊಳೆದು ನಾನು ಬಳಸ್ತೀನಿ. ತುಂಬ ಸ್ಮೂತ್ ಪೇಸ್ಟಾಗಿ ನೀವು ಇದನ್ನು ರುಬ್ಕೋಬೇಕಾಗತ್ತೆ. ಹಸಿ ಶುಂಠಿ ಕೂಡ ಹಾಕಬೇಕು. ನಾನು ಲಾಸ್ಟಿಗೆ ಶುಂಠಿಯನ್ನು ಕೂಡ ನೀವು ಫಸ್ಟ್ ಎಲ್ಲ ಚಿಕ್ಕದಾಗಿ ಹೆಚ್ಕೊಂಡು ತೊಳೆಯೋಕ್ಕೆ ಹೋಗಬೇಡಿ. ಆ ಶುಂಠಿ ಮೇಲಿನ ಸಿಪ್ಪೆ ಎಲ್ಲ ಸ್ಕ್ರೇಪ್ ಮಾಡಿ ತೊಳೆದು ಆ ನಂತರ ನೀವು ತುರಿಬೇಕಾ ಹೆಚ್ಕೋಬೇಕಾ ಅದು ನಿಮಗೆ ನಿಮ್ಮ ಅನುಕೂಲ. ಆದರೆ ಯಾವ ತರಕಾರಿ ಅದು ಹೆಚ್ಚಿಬಿಟ್ಟು ತೊಳಿಲಿಕ್ಕೆ ಹೋಗಬೇಡಿ. ತುಂಬ ಮುಖ್ಯ ನಮಗೆ ಪೌಷ್ಟಿಕಾಂಶ, ಅದಕ್ಕೋಸ್ಕರ ತರಕಾರಿಗಳನ್ನು ತಿಂತಾ ಇರ್ತೀವಿ. ಈಗ ಇಲ್ಲಿ ಇದನ್ನಿಷ್ಟನ್ನು ನಾವು ಸ್ವಲ್ಪ ನೀರು ಹಾಕೋಣ, ಯಾಕಂದರೆ ಬರೀ ಸೊಪ್ಪಿರೋದ್ರಿಂದ ತುಂಬ ನೀರು ಹಾಕಿದ್ರೆ ಹಿಡಿಸಲ್ಲ. ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಮಿಕ್ಸರ್ ಮಾಡ್ಕೊಳ್ಳೋಣ. ಮಿಕ್ಸರ್ ಮಾಡಿಕೊಂಡು ಅದು ಫುಲ್ ಫೈನ್ ಪೇಸ್ಟ್ ಆದ ನಂತರ ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಈ recipe ನ ನಾನು ಹೇಳ್ದಾಗೆ ಹಸಿ ಬಟಾಣಿ ಹಾಕಿದರೆ ಎಲ್ಲದು ಗ್ರೀನ್ recipe ಅಂತಲೇ ನೀವು ಇದಕ್ಕೆ ಹೆಸರಿಡ್ಬೋದು. ಪಾಲಕ್ ರೈಸ್ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತ ಗೊತ್ತಾದರೆ ಮುಂಚೆನೇ ಇದನ್ನು ಮಾಡಿ ಇಟ್ಬಿಟ್ರೆ ನೀವು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳಿ. ಅಂದರೆ ನಾಳೆ ಮಾಡಬೇಕು ಅಥವಾ ಇವತ್ತು ಮಾಡಬೇಕು ಅಂದರೆ ಮಾಡಿ ಗೆಸ್ಟ್ ಬರೋಕ್ಕೆ ಮುಂಚೆ ತೆಗೆದಿಟ್ಕೊಂಬಿಡಿ. ಸೂಪರಾಗಿ ಬಂದ ತಕ್ಷಣ ಬಿಸಿ ಬಿಸಿ ಅನ್ನಕ್ಕೆ ಕಲಸಿ ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ. ದಿಢೀರಂತ ಒಂದು recipe ರೆಡಿ ಆಗುತ್ತೆ. ಸೊ ಬನ್ನಿ ಒಗ್ಗರಣೆಗೆ ಏನೆಲ್ಲ ಹಾಕಬೇಕು ಅಂತ ಈಗ ಮಸಾಲೆ ಬಾಕ್ಸ್ ತೆಗೆದೆ. ಮಸಾಲೆ ಬಾಕ್ಸ್ ತೆಗೆದ ತಕ್ಷಣ ಅದರಲ್ಲಿ ಮಸಾಲೆಗಳು ಖಾಲಿ ಆಗಿತ್ತು ಕೆಲವೊಂದು, ಚಕ್ರ ಮೊಗ್ಗಾಗಲಿ ಚಕ್ಕೆ ಆಗಲಿ ಅದನ್ನೆಲ್ಲ ಮತ್ತೆ ಫಿಲ್ ಮಾಡಿಡ್ತೀನಿ. ಎಮರ್ಜೆನ್ಸಿ ಪಟ್ ಅಂತ ನಾವೇನೋ ಮಾಡೋಕ್ಕೆ ಹೋದಾಗ ಏನೂ ಇರಲ್ಲ, ಆವಾಗ ಭಾಳ ಬೇಜಾರಾಗುತ್ತೆ ಹುಡುಕಿ ಹುಡುಕಿ ಒಂದೊಂದನ್ನೇ ಹಾಕಲಿಕ್ಕೆ. ಸೊ ನಾನು 2 ಮಸಾಲೆ ಡಬ್ಬ ಮಾಡ್ಕೊಂಡಿದ್ದೀನಿ. ಒಂದು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಈ ಥರ. ಇದು ಡ್ರೈ ಮಸಾಲಗಳು. ಒಗ್ಗರಣೆಗೆ ಏನು ಹಾಕ್ತೀವಿ ಅದು ಮೆಣಸು, ಚಕ್ಕೆ, ಲವಂಗ, ಸೋಪಿನ ಕಾಳು, ಜೀರಿಗೆ, ಶಾಜೀರ, ಅದು ಇಷ್ಟನ್ನು ಹಾಕಿಟ್ಕೊಂಡಿದ್ದೀನಿ ಇಲ್ಲಿ. ಸೊ ಇವಾಗ ಒಗ್ಗರಣೆಗೆ ಒಂದು ಚಕ್ರ ಮೊಗ್ಗು, ಒಂದಷ್ಟು ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ತಾಯಿಲ್ಲ, ಜೀರಿಗೆ ಹಾಗೆ ಶಾಜೀರ ಇಷ್ಟನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಏನಿಲ್ಲ ಅಂದರೂ ನಡೆಯುತ್ತೆ, ಬಟ್ ಏಲಕ್ಕಿ ಹಾಕ್ಬಿಟ್ರೆ ಅದು ಸ್ವೀಟ್ recipe ತಿಂದಂಗೆ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಅದನ್ನು ಏಲಕ್ಕಿ ಹಾಕ್ತಾಯಿಲ್ಲ. ಹಾಗೆ ಈರುಳ್ಳಿನ ಸ್ಲೈಸ್ ಹೆಚ್ಕೊಳ್ಳಿ. ಈ ಥರ ಹೆಚ್ಕೊಂಡಾಗ ಅದು ಬಾಯಿಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ ತಿನ್ನಲಿಕ್ಕೆ. ತುಂಬ ಚಿಕ್ಕದಾಗಿ ಹೆಚ್ಚಿಟ್ಕೊಂಡ್ಬಿಟ್ರೆ ಅದು ಕರ್ಗೋಗ್ಬಿಡುತ್ತೆ ಒಗ್ಗರಣೆಯಲ್ಲಿ, ಆಮೇಲೆ ಗೊತ್ತೇ ಆಗಲ್ಲ ಈರುಳ್ಳಿ ಹಾಕಿದ್ದೀವಿ ಅಂತಲೇ ನಮಗೆ ಫೀಲ್ ಆಗಲ್ಲ. ಸೊ ಇದೊಂದು ದೊಡ್ಡದಾಗಿರೋ ಅಂಥದ್ದು ಒಂದು 2ರಿಂದ 3 ಈರುಳ್ಳಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಎಷ್ಟು ಈರುಳ್ಳಿ ಹಾಕಿದ್ರೂ ಕೂಡ ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ಅರ್ದನ್ ಬ್ರೌನ್ಸ್ ನಮ್ಮ
ಕೃಷ್ಣ ಭಟ್ ಸರ್ ಅವರ ಒಂದು ಮಣ್ಣಿನ ಬಾಣಲೆ, ಅದಕ್ಕೆ ಒಂದು ಸ್ಪೂನಷ್ಟು ಟೇಬಲ್ ಸ್ಪೂನಷ್ಟು ತುಪ್ಪ, ಹಾಗೆ ಸ್ವಲ್ಪ ಗಾಣದ ಎಣ್ಣೆ, ಇಷ್ಟನ್ನು ಹಾಕಿಬಿಟ್ಟು ನಾನು ಇವಾಗ ಒಗ್ಗರಣೆ ಮಾಡ್ತೀನಿ. ಇದು ನಮ್ಮ ಚಳ್ಳಕೆರೆಯ ಗಾಣದ ಎಣ್ಣೆ. ನಾನು ಬಳಸೋದು ಅನ್ಫಿಲ್ಟರ್ಡ್ ಶೇಂಗಾ ಎಣ್ಣೆ. ಸ್ವಲ್ಪ ಹೆಚ್ಚು ನ್ಯೂಟ್ರಿಯೆಂಟ್ಸ್ ಇರಲಿ ಅಂದ್ಕೊಂಡು ಅನ್ಫಿಲ್ಟರ್ಡೇ ಬಳಸ್ತೀವಿ. ಹಾಗೆ ಇದಕ್ಕೆ ನೋಡ್ಬೋದು ಒಂದು ಪಲಾವ್ ಎಲೆ, ಜೀರಿಗೆ, ಶಾಜೀರ, ಚಕ್ರ ಮೊಗ್ಗು, ಲವಂಗ, ಚಕ್ಕೆ ಇಷ್ಟನ್ನು ಹಾಕಿದ್ದೀನಿ ಇವಾಗ. ಯಾವುದೇ ಒಂದು ಸ್ಪೈಸಿ ಅಥವಾ ರೈಸ್ ಐಟಮ್ಮು ಅಥವಾ ಖಾರದ ಅಡುಗೆ ಮಾಡಿದ್ರೆ ನೀವು ಏಲಕ್ಕಿನ ಮಿಸ್ ಮಾಡಿದ್ರೆ ಅಥವಾ ಬಿಟ್ಟರೆ ತುಂಬ ಒಳ್ಳೆ ಟೇಸ್ಟ್ ಬರೋದು. ಇದು ನನ್ನ ಒಂದು ಸ್ವಂತ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ. ಖಾರದ ಪುಡಿ ಹಾಕೋರು ಕೂಡ ಹಾಕ್ಬೋದು, ಅವ್ರವ್ರ ಇಷ್ಟ. ಆದರೆ ಇದೆಲ್ಲ ಗ್ರೀನ್ ಡಿಶ್ ಆಗಿರೋದ್ರಿಂದ ನೀವು ಹಸಿಮೆಣಸಿನ್ಕಾಯಿ ಹಾಕಿದ್ರೇ ಅದು ಕಲರ್ಫುಲ್ ಆಗಿರುತ್ತೆ, ಚೆನ್ನಾಗೂ ಟೇಸ್ಟ್ ಕೊಡುತ್ತೆ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ ಈರುಳ್ಳಿ, ಅದು ಗೋಲ್ಡನ್ ಬ್ರೌನ್ ಬಂದ ನಂತರ ನಾವು ನೆಕ್ಸ್ಟ್ ಏನು ಆ್ಯಡ್ ಮಾಡ್ತೀವಿ ನೋಡಿ. ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೆ ಅಲ್ವಾ, ಅದು ಒಗ್ಗರಣೆಗೆ ಬೇಕಾದರೆ ಅದನ್ನು ಸ್ವಲ್ಪ ಹಾಕ್ಕೋಬೋದು. ನಾನು ಆಲ್ರೆಡಿ ಬೆಳ್ಳುಳ್ಳಿ ಶುಂಠಿ ಎಲ್ಲದನ್ನು ರುಬ್ಲಿಕ್ಕೆ ಹಾಕಿದ್ದೀನಿ. ಈಗೇನು ಬೇಡ, ನಾವು ರುಬ್ಬಿರೋವಂಥ ಪಾಲಕ್ ಸೊಪ್ಪಿನ ಈ ಪೇಸ್ಟನ್ನು ಹಾಕ್ಬೇಡ. ಈಗ ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನಾಗಿದೆ, ತುಂಬ ಚೆನ್ನಾಗಿದೆ. ಈಗ ಅವರೆಕಾಳು ನಿಮ್ಗೆ ಗೊತ್ತು, ನಾನು ಬೇಲಿಗೆ ಇಟ್ಟಿದ್ದೆ, 2 ವಿಷಲ್ ಬಂದು ಅದು ಕೂಡ ಚೆನ್ನಾಗಿ ಬೆಂದಿದೆ. ಅದನ್ನು ಕೂಡ ಬೆಂದಿರೋ ಅವರೆಕಾಳನ್ನ ಇದಕ್ಕೆ ಸೇರಿಸ್ಕೊಂಬೇಡ. ತುಂಬ ನೀರು ಇಡೋದು ಬೇಡ, ಯಾಕಂದರೆ ಆ ನೀರು ವೇಸ್ಟ್ ಆಗಿಬಿಡುತ್ತೆ. ಈಗ ನೀರನ್ನ ಇಟ್ಕೊಳ್ಳಿ ಬೇಕಾದರೆ, ಇದು ತುಂಬ ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕಿ ಕುದಿಸೋಕ್ಕೂ ಬೇಕಾದರೆ ಯೂಸ್ ಮಾಡ್ಕೋಬೋದು. ಬಟ್ ಈ ಕನ್ಸಿಸ್ಟೆನ್ಸಿ ಸಾಕನ್ನಿಸ್ತು ನನಗೆ. ನಾನು ಇದಕ್ಕೇನು ಹೆಚ್ಚಿಗೆ ನೀರು ಹಾಕಲಿಲ್ಲ, ಇದೇ ಪೇಸ್ಟನ್ನೇ ಕುದಿಸಿರೋದು. ಒಳ್ಳೆ ಘಮ ಘಮ ಅಂತಿರುತ್ತೆ ಆ ಪಾಲಕಿನ ಘಮ, ತುಂಬ ಚೆನ್ನಾಗಿರುತ್ತೆ. ಯಾರಿಗಾದರೂ ಇದರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂದರೆ ಜೊತೆಗೆ ಎಷ್ಟು ಪಾಲಕ್ ಹಾಕಿದ್ರೂ ಅದರಲ್ಲಿ ಒಂದು ಹಿಡಿಯೋಷ್ಟು ಪುದೀನಾನ ಹಾಕಿಬಿಡಿ, ಅದು ಇನ್ನೂ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಜಸ್ಟ್ ಒಂದು ಪುದೀನ ರೈಸ್ ಥರ, ಬಟ್ ಪಾಲಕ್ ಸೊಪ್ಪನ್ನ ತಿಂತಾ ಇದ್ದೀವಿ ಅನ್ನೋ ಒಂದು ಆ ಫೀಲಿಂಗ್ ಇದೆಯಲ್ಲ, ಭಾಳ ಸೂತಿಂಗ್, ಅದು ತುಂಬ ಖುಷಿ ಕೊಡುತ್ತೆ. ನನ್ನ ಮಕ್ಕಳು ಇವತ್ತು ಸೊಪ್ಪು ತಿಂದರು, ನಾವೆಲ್ಲ ಇವತ್ತು ಭಾಳ ಸೊಪ್ಪು ತಿಂದ್ವಿ ಅನ್ನೋದಿದೆಲ್ಲ ತುಂಬ ಒಳ್ಳೆಯದು ಫೀಲಿಂಗ್ ಅದು. ಇವಾಗ ನಾನು ಹೇಳ್ದಾಗೆ ತುಂಬ ಪ್ರತಿ ಅಡುಗೆಯಲ್ಲೂ ಪ್ರತಿ ಊಟದಲ್ಲೂ ನ್ಯೂಟ್ರಿಯೆಂಟ್ ವ್ಯಾಲ್ಯೂಸ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಕಾರ್ಬ್ಸ್ ಎಷ್ಟು ತಿಂದ್ವಿ, ಎಷ್ಟು ಪ್ರೋಟೀನ್ ತಿಂದ್ವಿ, ಎಷ್ಟು ಫ್ಯಾಟ್ ತಿಂತಾಯಿದ್ದೀವಿ, ನನ್ನ ಬಾಡಿಗೆ ಏನು ಸಿಕ್ತು ಇದರಲ್ಲಿ ಅನ್ನೋದನ್ನು ತುಂಬ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ತಾಯಂದರು ಪ್ರತಿಯೊಬ್ಬರು ಅಷ್ಟೇ ಅದನ್ನು ಕಲ್ತ್ಕೊಳ್ತಾ ಬಂದರೆ ನಿಜವಾಗ್ಲೂ ಮನೆಯಲ್ಲೆಲ್ಲರೂ ಆರೋಗ್ಯವಾಗಿರ್ತಾರೆ. ಹಾಗೆ ಈವೆಂಟಿಗೆ ಯಾರೆಲ್ಲ ಬರ್ತಾ ಇದ್ದೀರಾ ಬನ್ನಿ. ಅವತ್ತು ಸಂಜೆ ಅಗ್ನಿಹೋತ್ರ, ಅಂದರೆ ಸಂಜೆಯ ಅಗ್ನಿಹೋತ್ರ ಇರುತ್ತೆ. ನೀವು ನಿಮ್ಮ ಕಿಟ್ಟನ್ನು ತೊಗೊಂಡು ಬನ್ನಿ. ಹೊಸ ಸಬ್ಸ್ಕ್ರೈಬರ್ಸು ಕಿಟ್ ಕೊಂಡ್ಕೊಳ್ಳೋಕಂತ ಬರ್ತಾ ಇದ್ದರೆ ನೀವು ಅವತ್ತು ಬಂದು ಕಿಟ್ ತೊಗೊಂಡು ಅಗ್ನಿಹೋತ್ರನ ನೋಡಿಕೊಂಡು ನಾವು ಮಾಡೋದನ್ನು ಹೋಗ್ಬೋದು. ನಿಮ್ಮ ಡೌಟ್ಸ್ ಇದ್ದರೆ ಅಗ್ನಿಹೋತ್ರ ಬೆನಿಫಿಟ್ಸ್ ಏನಂತ ಅಲ್ಲಿ ಏನು ಬಂದಿರ್ತಾರಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್, ಅವರ ಅನುಭವದ ಮಾತುಗಳನ್ನು ಕೇಳಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಅಗ್ನಿಹೋತ್ರನ ಅವತ್ತು ನಾವು ಮಾಡೋದನ್ನು ನೋಡ್ಬೋದು, ನಮ್ಮ ಜೊತೆ ಭಾಗವಹಿಸ್ಬೋದು, ಅನುಭವಗಳನ್ನು ಹಂಚ್ಕೋಬೋದು ಕೂಡ. ಅಗ್ನಿಹೋತ್ರದ ಭಸ್ಮ, ಅದರ ಉಪಯೋಗಗಳನ್ನು ಕೇಳಿದ್ರೆ ಎಂಥವ್ರಿಗೂ ಅದನ್ನು ಮಾಡಬೇಕು ಅಂತ ಅನಿಸುತ್ತೆ. ಸುಮಾರು ಜನ ಮ್ಯಾಮ್ ನಾವು ಕಿಟ್ ತೊಗೋಬೇಕು, ಕಿಟ್ ತೊಗೋಬೇಕು ಅಂತ ಇರ್ತೀರಾ. ನೋಡಿ, ನಮ್ಮ ಮುತಾಲಿಕ್ ಸರು ಫ್ರೆಶ್ ಆನ್ ಎರಡೂ ಕಡೆ ಕಿಟ್ ಸಿಗುತ್ತೆ. ತಾರಾ ಹತ್ರನೂ ಮುತಾಲಿಕ್ ಸರ್ ಕಿಟ್ ಇದೆಲ್ಲ ಅದೇ ಕಿಟ್ಗಳು ಸಿಕ್ಕತ್ತೆ. ತಾರಾನು ನಾ ಹೇಳಿದ್ದೀನಿ ಇವಾಗ ಸರ್ ಬ್ಯುಸಿ ಇರ್ತಾರೆ ಮುತಾಲಿಕ್ ಸರು, ಹಾಗೆ ಫ್ರೆಶ್ ಆನಲ್ಲಿ ಹೋಗಿ ತೊಗೊಳಕ್ಕೆ ತುಂಬ ಜನಕ್ಕೆ ಆಗ್ತಾಯಿಲ್ಲ. ಎಲ್ಲರೂ ಕೂಡ ಬೇಕಾದರೆ ನೀವು ತಾರಾನ ಹತ್ರ ಕೂಡ ಇನ್ನು ಮುಂದಕ್ಕೆ ಆರ್ಡ್ರ್ ಮಾಡ್ಬೋದು. ಬನ್ನಿ, ಇದು ಪಾಲಕ್ recipe ಒಂದು ಮುಗೀತು.
ಇಲ್ಲಿ ನೀವು ನೋಡ್ತಾ ಇರೋದು ಕೇಶವೇದ ವೆಲ್ನೆಸ್ ಟೀ. ಓಕೆ, ಇದು ಕೂದಲಿಗೆ ಒಳ್ಳೆಯದು, ಯಾಕಂದರೆ ಇದರಲ್ಲಿ ಭೃಂಗರಾಜ, ಬ್ರಾಹ್ಮಿ, ಕರಿ ಲೀವ್ಸ್ ಅಂದರೆ ಮೋರಿಂಗಾ ಎಲ್ಲ ಇರುತ್ತೆ. ಇದು ತುಂಬ ಒಳ್ಳೆಯದು. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಆ ನಂತರ ನಾವು ಇದನ್ನು ಸೋಸ್ಕೊಂಡು ಕುಡಿಯುವಂಥದ್ದು. ಈಗ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಇದು ಸಂಜೆ ಟೀ ಟೈಮ್, ಹಾಗಾಗಿ ನೋ ಟೀ. ಟೀ ಬದಲಿಗೆ ಏನು ಯೂಸ್ ಮಾಡ್ತೀನಿ ಅಂತಲೂ ತೋರಿಸ್ತೀನಿ. ಇದು ಆಫ್ಟರ್ ಮೀಲ್, ಊಟ ಆದ ನಂತರ ಬೆಳಗ್ಗೆ ಖಾಲಿ ಹೊಟ್ಟೆಗ, ಇದು ಬೆಳಗ್ಗೆ ಖಾಲಿ ಹೊಟ್ಟೆ ಕುಡಿಬೋದು ಅಥವಾ ರಾತ್ರಿ ಊಟ ಆದ ನಂತರ ಕುಡಿಬೋದು. ನೋಡಿ, once or twice daily, morning empty stomach or after meal. Okay, ಈಗ ನಾನೇನು ಮಾಡ್ತೀನಿ ಅಂದರೆ ಹರಿಪ್ರಿಯ ಅವರ ತುಳಸಿ ಜಿಂಜರ್ ಟೀ ಇದೆ, ಇದನ್ನೇ ಇವಾಗ ಈ ಬಾಯ್ಲಿಂಗ್ ವಾಟರ್ಗೆ ಹಾಕಿ ಮುಚ್ಚಿಟ್ಬಿಡ್ತೀನಿ. ನಾ ಹೇಳ್ತೀನಲ್ಲ, ಟೀ ಬ್ಯಾಗ್ ಅಂದ ತಕ್ಷಣ ಪ್ಲಾಸ್ಟಿಕ್ ಬ್ಯಾಗ್ಗಳು, ಪಾಲಿಥಿನ್ ಬ್ಯಾಗ್ ಸಿಗುತ್ತೆ, ಅದನ್ನು ಎಷ್ಟೋ ಪ್ಲಾಸ್ಟಿಕ್ನ ನಾವು ತಿಂತಾ ಇದ್ದೀವಿ ಅಂತ. ಇದು ಕಾಟನ್ ಬ್ಯಾಗ್, ಇವರೇ ಸ್ಟಿಚ್ ಮಾಡಿಸಿರುವಂಥ pure ಕಾಟನ್ ಬ್ಯಾಗ್. ಈಗ ಇದನ್ನು ಹಾಕಿ ನಾನು ಆಫ್ ಮಾಡ್ತಾಯಿದ್ದೀನಿ. ಅಂದರೆ ಇದು ನೆನ್ಕೊಂಡು ಜಿಂಜರ್ ತುಳಸಿ ಎರಡೂ ಬಿಟ್ಕೊಳ್ಳುತ್ತೆ. ತುಂಬ ಒಳ್ಳೆ ಡಿಟಾಕ್ಸ್ ಡ್ರಿಂಕ್ ಇದು. ನಮ್ಮ ಸ್ಕಿನ್ನಲ್ಲಿ ಆ್ಯಕ್ನೆ ಅಥವಾ ಹೊಟ್ಟೆಲಿ ಏನಾದರೂ ಸಮಸ್ಯೆ ಇದ್ದರೆ, ಡೈಜೆಷನ್ ಸರಿ ಆಗ್ತಾಯಿಲ್ಲ, ಗ್ಯಾಸ್ಟ್ರೈಟಿಸು, ಆ್ಯಸಿಡಿಟಿ, ಯಾವುದೇ ಸಮಸ್ಯೆ ಇರಲಿ, ಈ ಜಿಂಜರ್ ತುಳಸಿ ಟೀ ನಿಮ್ಮ ಇಮ್ಯುನಿಟಿನ ಹೆಚ್ಚು ಮಾಡುತ್ತೆ. ಹಾಗೆ ಕಾಯಿಲೆಗಳಿಂದ ದೂರ ಇರ್ಬೋದು. ಇದನ್ನು ಇವಾಗ ಮುಚ್ಚಿಟ್ಬಿಡೋಣ ಸ್ವಲ್ಪ ಹೊತ್ತು.
ನಮ್ಮ ಇನ್ನೊಂದು ಅದ್ಭುತವಾದ ಪಾಲಕ್ recipe ನ ಇವಾಗ ಮಾಡೋಣ. ಒಂದಕ್ಕಿಂತ ಒಂದು ಸೂಪರ್. ಇದಂತೂ ಆಹಾ, ಬಾಯಿ ಚಪ್ಪರಿಸ್ಕೊಂಡು ರೊಟ್ಟಿ, ಚಪಾತಿ, ಪೂರಿ, ಅನ್ನ ಯಾವುದ್ರ ಜೊತೆಗೆ ಬೇಕಾದರೂ ತಿನ್ನಿ. ಹೇಳಿದ್ನಲ್ಲ, ಬಾಯಲ್ಲಿ ನೀರೂರಿಸುವಂಥ ಪಾಲಕ್ recipe ಇದು. ತುಂಬ ಚೆನ್ನಾಗಾಗತ್ತೆ. ಎರಡು ಕೀ ಇಂಗ್ರೀಡಿಯೆಂಟ್ ಇದೆ ಇದರಲ್ಲಿ. ಅದು ಲಾಸ್ಟ್ ಇನ್ನೇನು ನಾವು ಇಳಿಸ್ತೀವಿ ಅಂದಾಗ ನಾವು ಆ್ಯಡ್ ಮಾಡುವಂಥ ಎರಡು ವಸ್ತುಗಳು, ಅದು ನಿಮಗೆ ಮುಂದೆನೇ ಗೊತ್ತಾಗುತ್ತೆ.
ಸೊ ಮೊದಲಿಗೆ ನಾನಿಲ್ಲಿ ಬೆಳ್ಳುಳ್ಳಿನ ಸುಲಿದು ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ನೋಡಿ, ಆವಾಗಲಿನ recipe ಯಲ್ಲಿ ಉದ್ದಕ್ಕೆ ಹೆಚ್ಚಕ್ಕೆ ಹೇಳಿದೆ, ಈಗ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ಹಾಗೆ ರೈಸಿಗೆ ಇಡ್ತಾ ಇದ್ದೀನಿ. ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ ನಿಮಗೆ ನಾನು ನನ್ನ ರುಟೀನ್ ಮಧ್ಯದಲ್ಲಿ ಶೂಟ್ ಮಾಡ್ತಾ ಇರ್ತೀನಲ್ವಾ, ಸೊ ಹಾಗೆ ತೋರಿಸ್ತಾ ಇದ್ದೀನಿ. ನಾನಿವಾಗ ಅನ್ನಕ್ಕೆ ಇಡ್ತಾ ಇದ್ದೀನಿ. ಅನ್ನಕ್ಕೆ ಒಂದು ಕಡೆ ಇಟ್ಬಿಟ್ಟು ಈ recipe ನೂ ಒಂದು ಕಡೆ ಮಾಡ್ತಾಯಿದ್ದೀನಿ. ಚಪಾತಿಗೆ ಅದು ಅನ್ನಕ್ಕೆ ಚಪಾತಿ ಎರಡಕ್ಕೂ ಬರುತ್ತೆ. ಇಲ್ಲಿ ಟೊಮ್ಯಾಟೊನ ಹೆಚ್ಕೊಳ್ತಾ ಇದ್ದೀನಿ. ಟೊಮೆಟೊ ನಿಮ್ಮ ಹುಳಿ ಅಂದರೆ ಎಲ್ಲಿ ತುಂಬ ಇಷ್ಟಪಟ್ಟು ಹುಳಿ ತಿನ್ನೋರು ಇರ್ತಾರೆ, ಅವ್ರಿಗೆ ಸ್ವಲ್ಪ ಜಾಸ್ತಿನೇ ಟೊಮೆಟೊ ಹಾಕಿದ್ರೆ ಚೆನ್ನಾಗಿರುತ್ತೆ recipe ಇದು. ಸೊ ನಾನಿಲ್ಲಿ 3 ಟೊಮೆಟೊ ತೊಗೊಂಡಿದ್ದೀನಿ, 3-4 ಟೊಮೆಟೊ ತೊಗೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಟೊಮೆಟೊ ಇಷ್ಟಪಡ್ತೀವಿ, ಯಾಕಂದರೆ ಎಕ್ಸ್ಟ್ರಾ ಹುಣಸೆ ಹುಳಿ ಹಾಕಲ್ವಲ್ಲ ಇದಕ್ಕೇನು, ಇದರದ್ದೇ ಹುಳಿ ಇದ್ದರೆ ಚೆನ್ನಾಗೆ ಅಂತ. ಹಾಗೆ ಒಂದು 3 ದೊಡ್ಡ ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ತೊಗೊಂಡು ಚಿಕ್ಕದಾಗಿ ತೊಳೆದು ಹೆಚ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ರಿಮೈಂಡರ್ ನಿಮಗೆಲ್ಲರಿಗೂ, ಇದೇ ಭಾನುವಾರ 13ನೇ ತಾರೀಕು ಅಂದರೆ ನಾಡಿದ್ದು event doctor BR Ambedkar stadium, Rajajinagar. ನಾವೆಲ್ಲರೂ ಅಲ್ಲಿ ನಿಮಗೋಸ್ಕರ ಸೇರ್ಕೊಂಡಿರ್ತೀವಿ. ಶ್ರಾವಣಕ್ಕೆ ಒಳ್ಳೆ ಒಂದು ಸೇಲ್ ಕೂಡ ಇರುತ್ತೆ, ತುಂಬ ಜನ ಒಳ್ಳೊಳ್ಳೆ ಡಿಸ್ಕೌಂಟ್ಸು, ಶಿಪ್ಪಿಂಗ್ ಫ್ರೀ ಎಲ್ಲ ಇರುತ್ತೆ. ಬನ್ನಿ, ಬಂದು ತೊಗೊಂಡು ನೋಡಿ ತೊಗೊಂಡು ಹೋಗೋದ್ರಲ್ಲಿ ಒಂದು ಖುಷಿ ಇರುತ್ತೆ. ಹಾಗೆ ಇಲ್ಲಿ ಮತ್ತೆ ಅದೇ ಬಾಣಲೆ ಅಂದ್ಕೊಂಡ್ರೆ, ನಾನು ಈ ಬಾಣಲೆ ನನ್ನ ಫೇವ್ರೆಟ್ ಬಾಣಲೆ ಇದು. ಯಾಕಂದ್ರೆ ತಳ ಒತ್ತಲ್ಲ, ಯಾವ ಅಡುಗೆ ಮಾಡೋದು ತಳ ಒತ್ತಲ್ಲ, ಹಾಗಾಗಿ ನಂಗೆ ತುಂಬ ಇಷ್ಟ. ಇದೊಂದೇ ಬಾಣಲೆ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ ನಾನು. ಈಗ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ನಾನಿಲ್ಲಿ. ಜೀರಿಗೆ ಹಾಕ್ಬಿಟ್ಟು ಇದಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಬಾಡಿಸೋಣ. ಶ್ರಾವಣಕ್ಕೆ ಅಂದರೆ ನಮಗೆ ಅಲಂಕಾರಿಕ ವಸ್ತುಗಳು, ರಿಟರ್ನ್ ಗಿಫ್ಟ್ ಕೊಡಲಿಕ್ಕೆ, ಪೂಜೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಅರ್ಶಿನ ಕುಂಕುಮಕ್ಕೆ ಹೆಣ್ಮಕ್ಳಿಗೆ ಕೊಡ್ಲಿಕ್ಕೆ ಬೇಕು, ಸೀರೆ ಬೇಕು, ಬ್ಲೌಸ್ ಪೀಸ್ ಬೇಕು, ಎಲ್ಲದೂ ತೊಗೊಳ್ಬೋದು, ದಿನಸಿ ತೊಗೋಬೋದು, <laughs> ಪ್ರತಿಯೊಂದು ನಿಮ್ಗೆ ಅಲ್ಲಿ ಸಿಗುತ್ತೆ. ಸ್ಪೆಷಲಿ ತುಂಬ ಜನ ಅಗ್ನಿಹೋತ್ರ ಕಿಟ್ನೇ ಕೇಳ್ತಾ ಇರೋದು, ಅದು ಕೂಡ ಇರುತ್ತೆ. ಬನ್ನಿ ನೋಡಿ ತೊಗೋಬೋದು. ಇವಾಗ ಎಣ್ಣೆಯಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಅದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಾಗ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋಣ ನಾವು. ಇದು ಗೋಲ್ಡನ್ ಬ್ರೌನ್ ಬಂತು. ಈಗ ನಾವು ಟೊಮೆಟೊ ಹಾಕೋಣ. ಟೊಮೆಟೊ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು, ಅರಿಶಿನ, ಖಾರದ ಪುಡಿ ಎಲ್ಲ ಹಾಕ್ತಾ ಹೋಗಬೇಕಾಗತ್ತೆ. ಯಾವಾಗಲೂ ಅಷ್ಟೇ, ಈರುಳ್ಳಿ ಹಾಕಿದ ನಂತರ ನೀವು ಅರಿಶಿನ ಹಾಕಿಬಿಟ್ರೆ ಬೇಗ ಅದು ಬೆಂದಿರಲ್ಲ, ಅಂದರೆ ಫ್ರೈ ಆಗಿರಲ್ಲ, ಆದರೆ ಕಲರ್ ಮಾತ್ರ ಚೇಂಜ್ ಆಗಿಬಿಡುತ್ತೆ. ಟೊಮೆಟೊ ಹಾಕಿದ ನಂತರ ಅರಿಶಿನ ಖಾರದ ಪುಡಿ ಹಾಕೋದ್ರಿಂದ ಟೊಮೆಟೊ ಬೇಗ ಸಾಫ್ಟಾಗಿ ಬೇಯುತ್ತೆ. ಉಪ್ಪು ಖಾರ ನಾ ಹೇಳ್ದಾಗೆ ನಿಮ್ಮ ರುಚಿಗೆ ಅನುಕೂಲಕರವಾಗಿ ನೀವು ಉಪ್ಪು, ಹುಳಿ, ಖಾರನ ಹಾಕೋಬೇಕಾಗತ್ತೆ. ನೋಡಿ, ಇವಾಗ ಹಾಕಿದ್ದೀನಿ. ಇದು ಸ್ವಲ್ಪ ಎಲ್ಲದನ್ನು ಬೆರೆಸ್ಕೊಂಡು ಈಗ 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ. ನಿಮಗೆ ಅಷ್ಟೊಂದು ಬೇಡ ಅನ್ಸಿದ್ರೆ ಅರ್ಧ ಅರ್ಧನೂ ಹಾಕ್ಬೋದು. ಕೆಲವರು ಮಸಾಲೆ ಜಾಸ್ತಿ ಆಗುತ್ತೆ ಅನ್ನೋರಿಗೆ ಸ್ವಲ್ಪ ಕಡಿಮೆನೂ ಹಾಕ್ಕೊಳ್ಳಿ. ಇಲ್ಲಿ ನೋಡ್ಬೋದು, 1 ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ.
ಮನೇಲೇ ಮಾಡಿಟ್ಕೊಂಡಿರುವಂಥ ಧನಿಯಾ ಮತ್ತು ಜೀರಿಗೆ ಪುಡಿ. ಕೆಲವರು ಕೇಳ್ತಾರೆ ಹುರಿದು ಮಾಡ್ತೀರಾ ಜೀರಿಗೆನ ಅಂತ. ನಾನು ಹುರಿದು ಮಾಡಲ್ಲ, ನಾನು ಹಸಿ ಜೀರಿಗೆನೇ ಪುಡಿ ಪೌಡ್ರ್ ಮಾಡಿ ಇಟ್ಕೊಳ್ಳೋದು. ಅಂದರೆ ಪುಡಿ ಮಾಡಿ ಡಬ್ಬಕ್ಕೆ ಹಾಕಿಟ್ಟಿರ್ತೀನಿ. ಅದು ಪುಡಿ ನಾನು ಕೆಲವೊಂದು ಸಲ ಕಷಾಯಕ್ಕೂ ಬಳಸ್ತಾ ಇರ್ತೀನಿ. ಹಾಗಾಗಿ ಇಲ್ಲಿ ನಾನು ಹುರಿದು ಪುಡಿ ಮಾಡಿಲ್ಲ. ಈಗ ಇದಿಷ್ಟು ಆಯಿತು. ಇದು ಚೆನ್ನಾಗಿ ನಾವು ಸಾಫ್ಟಾಗಿ ಬೆಂದ್ಕೋಬೇಕು. ಇದು ಪೂರ್ತಿ ಸಾಫ್ಟ್ ಆಗಿದೆ ಅಂತ ಅನ್ಸಿದ ಮೇಲೆ ನಾವು ಇದಕ್ಕೆ ಪಾಲಕ್ ಸೊಪ್ಪನ್ನು ಹಾಕಬೇಕಾಗತ್ತೆ. ಹೆಚ್ಚು ಪೂರ್ತಿ ಬೆರೆಸಿ ನಾವು ಇದನ್ನು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡೋಣ. ಹೆಚ್ಚು ಸೊಪ್ಪು ಹಾಕಿ, ಎಷ್ಟು ಸೊಪ್ಪು ಹಾಕಿದ್ರೂ ತಿನ್ಬೋದು. ಹಾಗೆ ಇದೇ ಥರ ನಾವು ಮೆಂತ್ಯ ಸೊಪ್ಪನ್ನು ಕೂಡ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗುತ್ತೆ. ಅದನ್ನು ಕೂಡ ಆರೋಗ್ಯಕರವಾದ recipe. ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಬೋದು. ಮೇ ಬಿ ಒಂಚೂರು ಕಹಿ ಅನಿಸ್ಬೋದು ಮಕ್ಕಳಿಗೆ, ಬಟ್ ಮೆಂತ್ಯ ಸೊಪ್ಪಿನ recipe ನೂ ಭಾಳ ರುಚಿಯಾಗಿರುತ್ತೆ, ಒಳ್ಳೆ ಘಮ ಘಮ ಅಂತಿರುತ್ತೆ. ಇಷ್ಟೇ, ಇದಕ್ಕೆ ಹೆಚ್ಚಿಗೆ ಏನೂ ಹಾಕುವಾಗಿಲ್ಲ. ಇದನ್ನು ಚೆನ್ನಾಗಿ ಬೆರೆಸ್ಕೊಂಡು ಇದು ಸಾಫ್ಟಾಗಿ ಬೇಯಬೇಕು. ಇದು ಪೂರ್ತಿ ಬೆಂದ ಮೇಲೆ ಕ್ಲೈಮ್ಯಾಕ್ಸಲ್ಲಿ ನಿಮಗೆ ತೋರಿಸ್ತೀನಿ ಇದಕ್ಕೊಂದು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಏನನ್ನು ಆ್ಯಡ್ ಮಾಡ್ತಿದ್ದೀನಿ ಅಂತ. ಆಗ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಇದು ಇಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ಸೊ ವೆಯ್ಟ್ ಮಾಡಿ, ಓಕೆ. ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಳ್ತಾ ಇದೆ ಅಂದರೆ ಬೆಂದಿದೆ ಅದು. ಟೊಮ್ಯಾಟೋದ ನೀರೇ ಸಾಕು, ಎಕ್ಸ್ಟ್ರಾ ನಾವು ನೀರಿಗೆಲ್ಲ ಹಾಕೋ ಅವಶ್ಯಕತೆನೇ ಇಲ್ಲ. ಸೊಪ್ಪಲ್ವಾ, ಬೇಗ ಅದಕ್ಕೆ ನಾವು ಎಕ್ಸ್ಟ್ರಾ ಏನು ನೀರು ಹಾಕೋ ಒಂದು ನೆಸೆಸಿಟಿನೇ ಬೀಳಲ್ಲ. ಇನ್ನೊಂದು ಸ್ವಲ್ಪ ಎಲ್ಲ ಬೆರೆಸ್ಬಿಟ್ಟು ಮುಚ್ಚಿಟ್ರೆ ಇನ್ನೂ ಚೆನ್ನಾಗಿ ಬೆಂದಿರುತ್ತೆ. ಸೊಪ್ಪು ಸ್ವಲ್ಪ ಬತ್ತಿದೆ ಅಂತ ಅನಿಸ್ಬೇಕು ನಮಗೆ, ಆವಾಗ ಗೊತ್ತಾಗುತ್ತೆ ಚೆನ್ನಾಗಿ ಬೆಂದಿದೆ ಅಂತ. ಆಗ ಅದಕ್ಕೆ ನಾವು ನೆಕ್ಸ್ಟ್ ಏನು ಹಾಕ್ತೀನಿ ಅಂತ ನೋಡಿ, ತುಂಬ ಟೇಸ್ಟ್ ಆಗೋದು ಇವಾಗ ಇದು. ಉಪ್ಪು ಹಾಕ್ತಾಯಿದ್ದೀನಿ ಇವಾಗ, ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಾದರೆ ಒಂಚೂರು ಬೆಲ್ಲನೋ ಸಕ್ಕರೆನೋ ಹಾಕ್ಕೊಳ್ಳೋರಿದ್ರೆ ಹಾಕ್ಕೊಳ್ಳಿ. ನಾವೇನು ನಾನು ಹಾಕಲಿಲ್ಲ, ಒಂಚೂರು ಬೆಲ್ಲ ಹಾಕಬೇಕಿತ್ತು ಅನಿಸ್ತು ನನಗೆ, ಹಾಕಬೇಕು, ರುಚಿಯಾಗಿರುತ್ತೆ, ನಾನು ಹಾಕಿಲ್ಲ. ಈಗ ಪೂರ್ತಿ ಬೆಂದ ನಂತರ ಹುರಿಗಡಲೆ ಗೊತ್ತಲ್ಲ ನಿಮಗೆ, ಕಡಲೆ ನಾವೇನು ಚಟ್ನಿಗೆ ಬಳಸ್ತೀವಲ್ಲ ಹುರಿಗಡಲೆ, ಪುಟಾಣಿ ಅಂತಾರೆ. ಆ ಹುರಿಗಡಲೆಯನ್ನು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ನಮ್ಮ ಮನೇಲೆಲ್ಲ ನಾವು ಪುಡಿ ಮಾಡಿ ರೆಡಿ ಇಟ್ಟಿರ್ತೀವಿ, ಯಾಕಂದರೆ ಮಂಡಕ್ಕಿ ಉಸ್ಲಿ ಮಾಡ್ತೀವಲ್ಲ, ತೊಯ್ಸಿದ ಮಂಡಕ್ಕಿ, ಅದು ಹುರಿಗಡಲೆ ಪುಡಿನ ಇಟ್ಕೊಂಡಿರ್ತೀವಿ ಮಂಡಕ್ಕಿ ಕಲಸುವಾಗ. ಸೊ ಆ ಹುರಿಗಡಲೆ ಪುಡಿಯನ್ನು ಇಷ್ಟು ಒಂದು ಟೇಬಲ್ ಸ್ಪೂನಷ್ಟು ಹುರಿಗಡಲೆ ಪುಡಿನ ನೀವು ಇದಕ್ಕೆ ಹಾಕಿ. ಟೀ ಸ್ಪೂನ್ ಅಂದರೆ ಏನು, ಟೇಬಲ್ ಸ್ಪೂನ್ ಅಂದರೆ ಏನು ಕೇಳ್ತಾ ಇರ್ತಾರೆ. ಒಂದು ಸಲ ತೋರಿಸೇ ಬಿಡ್ತೀನಿ ಆಯಿತಾ, ಟೇಬಲ್ ಸ್ಪೂನ್ ಅಂದರೆ ಯಾವುದು, ಟೀ ಸ್ಪೂನ್ ಅಂದರೆ ಯಾವುದು ಅಂತ ಒಂದು ಸಲ ತೋರಿಸ್ತೀನಿ, ಆಗ ನಿಮಗೆ ಅರ್ಥ ಆಗುತ್ತೆ. ಸೊ ಇದಾಯಿತು, ಕಂಪ್ಲೀಟಾಗಿ recipe ಮುಗೀತು. ಇನ್ನೇನು ನಾವು ಸ್ಟೋವ್ ಆಫ್ ಮಾಡಿಬಿಟ್ಟು ಮುಚ್ಚಿ ಇಡ್ತೀವಿ ಅಂತಂದರೆ ಆ ಇಳಿಸುವಾಗ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕಿದರೆ ಆಹಾ, ಅದ್ರ ಘಮನೇ ಬೇರೆ, ಹಾಗೆ ತುಂಬ ರುಚಿಯಾಗುತ್ತೆ. ನಾ ಇದೇ ಹೇಳಿದ್ದು, ಎರಡು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಕಡಲೆಪುಡಿ ಮತ್ತು ತುಪ್ಪ ಎರಡನ್ನೂ ಬೆರೆಸಿದ್ರೆ ಭಾಳ ಚೆನ್ನಾಗಿ ಈ recipe ಆಗುತ್ತೆ. ಚಪಾತಿ ಜೊತೆಗೆ ಅನ್ನದ ಜೊತೆಗೆ ಹೇಳಿ ಮಾಡಿಸಿದಂಥ recipe ಟ್ರೈ ಮಾಡಿ, ಹಾಗೆ ಹೇಗೆ ಬಂತು recipe ಅಂತಲೂ ಕೂಡ ನೀವು ತಿಳಿಸಿದ್ರೆ ತುಂಬ ಖುಷಿಯಾಗತ್ತೆ ನನಗೂ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈವೆಂಟಿಗೆ ಬನ್ನಿ, ಮಿಸ್ ಮಾಡಬೇಡಿ. ನಾವೆಲ್ಲ ಸಂಡೇ ಕಾಯ್ತಾ ಇರ್ತೀವಿ ನಿಮಗೋಸ್ಕರ. ನಮ್ಮ ಎಲ್ಲ 40 ಸ್ಟಾಲ್ಸ್ ನಿಮಗೆ ಸಿಗುತ್ತೆ ಅಲ್ಲಿ ಬಂದರೆ, Doctor BR Ambedkar Stadium, Rajajinagar. ಹಾಗೆ ಈ vlog, ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ವೀಡಿಯೋಸ್ನ ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಾವಿಯೋದಲ್ಲಿ ಸುಮಾರು ಪ್ರಾಡಕ್ಟ್ಸ್ ಇದೆ, ಸೊ ಬ್ರೌಸ್ ಮಾಡಿ. ಆ ವೆಬ್ಸೈಟಿಗೆ ಹೋದರೆ ನಿಮಗೆ ಎಲ್ಲದೂ ಸಿಕ್ಕುತ್ತೆ. ತುಂಬ ಸೂಪರ್ ಹಿಟ್ ಅಂದರೆ ಹೈಬಿಸ್ಕಸ್ ಶ್ಯಾಂಪು ಅವ್ರದ್ದು. ಸೊ ಆ ವೆಬ್ಸೈಟ್ನ ಒಂದು ಸಲ ನೀವು ಚೆಕ್ ಮಾಡಿ. Thank you.